ಇಂದು ಜುಲೈ 18ನೇ ತಾರೀಕು. ಈ ಪುಸ್ತಕ ಟುಡೇ is ours ಪುಸ್ತಕದಲ್ಲಿಯ ಈ ಬರಹ. ಆದರೆ ನಾನು ಕ್ಷಮಾ ಕೇಳಿಕೊಳ್ಳುವಂಥ ಒಂದು ಪ್ರಸಂಗ ಒದಗಿ ಬಂದಿದೆ. ಈ ಪುಟ, ಈ 205 ಮತ್ತು 6 ಪುಟದ ಕೆಳಗಿನ ಇವು ಸ್ವಲ್ಪ ಹರಿದಿದ್ದಾವೆ. ಹೀಗಾಗಿ ಅರ್ಧಂ ಅಷ್ಟೇ ನಾನು ಓದಿ ಅರ್ಥೈಸಬಲ್ಲೆ. ನಿಜವಾಗಲೂ ಖೇದ ಅನ್ನಿಸ್ತಾ ಇದೆ. ಯಾವ ರೀತಿ ಇದು ಆಯಿತು ಅನ್ನೋದು ನನಗೂ ತಿಳಿದು ಬಂದಿಲ್ಲ. ಏನಿದು ಶಿರೋನಾಮೆ? Everything but, everything but. On the wall of a petrol station, I once saw a cartoon that conveys an old lesson with a humorous twist. It shows an automobile completely torn apart, the engine hoisted out, wrenches, springs, and pistons scattered over the garage floor, all indicative of the grim determination to discover the cause of the trouble. <laughs> A mechanic is stretched under the car, pulling the crankcase apart. Leaning down on him is a fellow mechanic, obviously delighted in the discovery he has made. "I think I have found the trouble, Raj," he is shouting, "no petrol." <laughs> One wonders why those blessed with great intelligence let their childish pride blind them to what is most obvious. ಇಷ್ಟೇ ಓದು ನನ್ನಿಂದ, ಯಾಕಂದರೆ ಕೆಳಗಿನ ಪುಟ ಹರಿದು ಹೋಗಿದ್ದಾವೆ. ಇರಲಿ, ಎಲ್ಲವೂ ಸರಿ. ಆದರೆ ಈ ಪೆಟ್ರೋಲ್ ತುಂಬ ಒಂದು ಪಂಪ್, ಆ ಪೆಟ್ರೋಲ್ ಪಂಪ್ನಲ್ಲಿ ಒಮ್ಮೆ ನಾನು ಒಂದು ವ್ಯಂಗ್ಯಚಿತ್ರವನ್ನು ನೋಡಿದ್ದೆ. ಅದು ಹಳೆಯ ಪಾಠವನ್ನು ಒಂದು ಹಾಸ್ಯದ ತಿರುವಿನೊಂದಿಗೆ ಕಲಿಸುತ್ತಾ ಇತ್ತು. ಏನಿತ್ತ ಚಿತ್ರ ಅಂದರೆ, ಒಂದು ಕಾರು, ಆ ಕಾರಿನ ಇಂಜಿನ ಎಲ್ಲ ಭಾಗಗಳನ್ನು ಉಚ್ಚಿ ಬಿಡಿಸಿ ಇಟ್ಟು ಇಂಜಿನ್ ಕೆಳಗೆ ಅದನ್ನು ಮ್ಯಾಲೆ ಕೆತ್ತಿ ಒಬ್ಬ ಮೆಕ್ಯಾನಿಕ್ ಮಲ್ಕೊಂಡ್ಬಿಟ್ಟಿದ್ದಾನೆ.
ಇನ್ನೊಬ್ಬವ ಅವನ ಮ್ಯಾಲೆ ಬಗ್ಗಿ ನೋಡ್ತಾ ಇದ್ದಾನೆ. ಅಲ್ಲ ಇವನ ಅಂತಂತಾನವ, ನಾ ಕಂಡು ಹಿಡಿದೆ, ಏನು ಯಾವ ತೊಂದರೆ ಇದಕ್ಕಿತ್ತು ಅಂದರೆ ಪೆಟ್ರೋಲೇ ಇರಲಿಲ್ಲ ಅಂತ. ಅಂದರೆ ಒಂದು ಯಾವ ರೀತಿ ಎಕ್ಸ್ಪರ್ಟ್ಸ್ ಅನ್ನೋರು ಸಹಿತ ಮೋಸ ಹೊಂತಾರ ಅಂಥೇಳಿ. ಎಷ್ಟೋ ಸಾರಿ ಬಹಳ ಜಾಣರು, ಬಹಳ ಬುದ್ಧಿವಂತ ಅನ್ನೋರು ಮಹನೀಯರು ಇಂಥ ತಪ್ಪನ್ನು ಮಾಡ್ತಾರೆ. ಅವರಲ್ಲಿಯ ಒಂದು ಹುಚ್ಚು ಅಭಿಮಾನ, ಚೈಲ್ಡಿಶ್ ಪ್ರೈಡ್, ಸ್ಪಷ್ಟವಾಗಿ ಕಾಣುವ ತಿಳಿಯುವ ಎಷ್ಟೋ ವಿಷಯಗಳನ್ನು ಕುರಿತು ಅವರು ಕುರುಡರಾಗಿರ್ತಾರಂತ. ಇದನ್ನು ನಾವು ಇಂದೂ ಸಹ ಪ್ರತಿ ವಿಷಯದಲ್ಲಿ ವಿಶೇಷವಾದ ಪರಿಣತಿಯನ್ನು ಪಡೆದವರು, ಖ್ಯಾತಿ ಪಡೆದವರು ಎಂಬವರಲ್ಲಿಯೂ ಸಹ ಕಾಣುತ್ತೇವೆ. ಇವರೂ ಸಹ ಮೇಲೆ ತಿಳಿಸಿದಂತೆ ಸ್ಪಷ್ಟವಾಗಿ ಕಾಣುವುದನ್ನು ತಿಳಿಯುವುದನ್ನು ನಿರ್ಲಕ್ಷಿಸುತ್ತಾ ಎಷ್ಟೋ ಸಾರಿ ಒಂದು ಅತಿಶಯವಾದಂಥ ಒಂದು ಉಪದೇಶವನ್ನು, ಅತಿಶಯವಾದಂಥ ಕೆಲಸ ಕಾರ್ಯವನ್ನು ಮಾಡ್ತಾರೆ ಎಲ್ಲ ಫೀಲ್ಡ್ನಲ್ಲಿ, ಸಮಾಜ ಸೇವೆ, ವೈದ್ಯಕೀಯ, ಇಂಜಿನಿಯರಿಂಗ್, ಪ್ರತಿಯೊಂದು ಸೇವೆಯಲ್ಲಿ ಈ ರೀತಿಯ ಒಂದು ಅತಿಶಯದ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಾರೆ, ಹಣ ಖರ್ಚು ಮಾಡ್ತಾರೆ, ಆಮೇಲೆ ಹಾನಿಯನ್ನು ಮಾಡ್ತಾರೆ, ಇಷ್ಟೆಲ್ಲ ಮಾಡ್ತಾರೆ. ಇದು ಮತ್ತೊಮ್ಮೆ ಈ ಪೂರ್ಣ ಪುಟವನ್ನು ನಾನು ಓದಲಿಕ್ಕೆ ಆಗಲಿಲ್ಲ ಅಂಥೇಳಿ, ಅದು ಯಾಕೆ ಹೋತು, ಹೆಂಗೆ ಹರಿತು ನನಗೆ ಗೊತ್ತಿಲ್ಲ. ಉಳ್ಕಿವೆಲ್ಲ ಪುಟಗಳು ಯಥಾವತ್ತಾಗಿವೆ. ನೀವು ಓದು ಮುಂದೆ ಸಾಗುತ್ತೆ. ನಾಳೆಯೂ ಸಹಿತ ಸ್ವಲ್ಪ ಅರ್ಧ ಪುಟದ ವಾಚನ ಇರುತ್ತೆ. ನಮಸ್ಕಾರ.